ಇನ್ನು ಮಾಡಬಾರದನ್ನ ಮಾಡಿರುವಂತಹ ಪಾಪಿ pakistan. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಉಡೀಸಾಗಿದೆ. ಪಹಲ್ಗಾಂವ್ ಭಯೋತ್ಪಾದಕ ದಾಳಿಯ ಶಂಕಿತ LET ಸಕ್ರಿಯ ಭಯೋತ್ಪಾದಕ ಈತ ಅಹ್ಸಾನ್ ಅಹ್ಮದ್ ಶೇಖ್. ಪುಲ್ವಾಮಾದ ಮೊರಾನ್ ನಿವಾಸಿ ಹಸಾನ್ ಅಹ್ಮದ್. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಕೆಡವಿದ ಅಧಿಕಾರಿಗಳು. ನೋಡಿ, ಈತ LET ಸಕ್ರಿಯನಾಗಿದ್ದಾನೆ ಭಯೋತ್ಪಾದಕ ಚಟುವಟಿಕೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಈತನನ್ನ ಹುಡುಕಿ ಈತನ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು ನೋಡಿ. ಇದು ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವಂತಹ ಘಟನೆ. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಈಗ ಶೇಖ್ ಶೇಖ್ ಆಗಿ ಉಡೀಸ್ ಮಾಡಲಾಗಿದೆ. ಭಯೋತ್ಪಾದಕ ಸಂಘಟನೆಯಲ್ಲಿ ಈತನು ಕೂಡ ಸಕ್ರಿಯವಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನಾಧಿಕಾರಿಗಳು ಈತನ ಮನೆಯನ್ನ ಧ್ವಂಸ ಮಾಡಿದ್ದಾರೆ. ನೋಡಿ, ಈತನೇ ಮೊಬೈಲ್ ಇಟ್ಕೊಂಡು ಪೋಸ್ಟ್ ಕೊಡ್ತಿದ್ದಾನಲ್ಲ, ಈತನೇ. ಈತನ ಮನೆ ಈಗ ಧ್ವಂಸ ಆಗಿರುವಂತಹ ದೃಶ್ಯ ಇದು. LET ಸಕ್ರಿಯ ಭಯೋತ್ಪಾದಕದಲ್ಲಿ ಈತ ಸಕ್ರಿಯನಾಗಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂತದ್ದು ಜಮ್ಮು ಕಾಶ್ಮೀರದಲ್ಲಿ. ಈ ಹಿನ್ನೆಲೆಯಲ್ಲಿ ಈತನ ಮನೆ ಕೂಡ ಧ್ವಂಸ ಆಗಿದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿ ಕೂಡ ನೀಡಲಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡೆದಿದ್ದಾನೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿವೆಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವರಿಗೆ ಸೇರಿರುವಂತಹ ಒಂದು ಮನೆ ಉಡೀಸಾಗಿದೆ. ಅವನಿಗೆ ಸೇರಿರುವಂತಹ ಒಂದು ಮನೆ ಇದು. ಸೊ ಆತನ ಮನೆ ಕೂಡ ಈಗ ಉಡೀಸಾಗಿದೆ ಅಂತ ಗೊತ್ತಾಗ್ತಾ ಇದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿಯಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡ್ಕೊಂಡಿದ್ದಾನೆ. ಏನ್ ದೊಡ್ಡ ಡಾಕ್ಟ್ರು, ಇಂಜಿನಿಯರು ಅಥವಾ ವಿಜ್ಞಾನಿಗಳು ಅಂತ ತರಬೇತಿ ನನ್ನ ಮಕ್ಕಳಿಗೆ. ಏನಂದ್ರೆ ಬಾಂಬ್ ಹಾಕೋದು ಒಂದೇ ಕೆಲಸ ಭಯೋತ್ಪಾದಕ. ನೋಡಿ, ಇದಕ್ಕೆ ಬೇರೆ ಒಂದು ತರಬೇತಿ ಬೇರೆ ಇವರಿಗೆ, ನಿರಂತರವಾದ ತರಬೇತಿ. ಗಡಿ ನುಸುಳೋದು ಹೇಗೆ, ಯಾರ ಕಣ್ಣು ಹೇಗೆ ತಪ್ಪಿಸ್ಕೊಂಡು ಹೋಗೋದು, ಯಾರ ಮೇಲೆ ದಾಳಿ ಮಾಡೋದು, ಯಾವ ದೇಶದ ಮೇಲೆ ದಾಳಿ ಮಾಡೋದು. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನ ಪಡೆದಿದ್ದಾನೆ ಅಂತೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವನಿಗೆ ಸೇರುವಂತಹ ಒಂದು ಮನೆ ಕೂಡ ಈಗ ಉಡೀಸಾಗಿದೆ. ಶೋಧದ ಸಮಯದಲ್ಲಿ ಒಂದು IED ಪತ್ತೆಯಾಗಿದೆ. ಸ್ಥಳದಲ್ಲಿ IED ನಾಶಪಡಿಸಿದ್ದಾರೆ ಅಧಿಕಾರಿಗಳು. IED ಸ್ಥಳಾಂತರಿಸುವುದು ಅಪಾಯಕಾರಿ ಇದು. ಹೀಗಾಗಿ IEDಯನ್ನ ಸ್ಫೋಟಿಸಿದ ಅಧಿಕಾರಿಗಳು. ನೋಡಿ, ಅದನ್ನ ಎಲ್ಲಿಡೋಕೆ ಈತ ಬಳಸ್ಕೊಂಡಿದ್ನೋ, ಎಲ್ಲಿ ಯಾರ ಮನೆ ಹಾಳು ಮಾಡೋಕೆ ಈತ ಬಳಸ್ಕೊಳ್ಳೋಕೋಸ್ಕರ ಈತ ಮನೆಯಲ್ಲಿ ಶೇಖರಣೆ ಮಾಡಿಟ್ಕೊಂಡಿದ್ನು, ಅದನ್ನ ಇನ್ ಕೇಸ್ ಏನಾದ್ರೂ ಬೇರೆ ಕಡೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಇದೇ IED ಏನಾದ್ರೂ ಶೇಕ್ ಆದ್ರೆ ಅದು ಸ್ಥಳದಲ್ಲೇ ಸ್ಫೋಟಗೊಳ್ಳುತ್ತೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈ IEDಯನ್ನ ಸ್ಥಳಾಂತರ ಮಾಡಲಿಲ್ಲ, ಅದು ಅಪಾಯಕಾರಿ. ಹೀಗಾಗಿ ಈ IEDಯನ್ನ ಸ್ಫೋಟಿಸಿದ್ದಾರೆ ಅಲ್ಲೇ ಅಧಿಕಾರಿಗಳು. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಉಡೀಸಾಗಿದೆ. ಪಹಲ್ಗಾಂವ್ ಭಯೋತ್ಪಾದಕ ದಾಳಿಯ ಶಂಕಿತ LET ಸಕ್ರಿಯ ಭಯೋತ್ಪಾದಕ ಈತ ಅಹ್ಸಾನ್ ಅಹ್ಮದ್ ಶೇಖ್. ಪುಲ್ವಾಮಾದ ಮೊರಾನ್ ನಿವಾಸಿ ಹಸಾನ್ ಅಹ್ಮದ್. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಕೆಡವಿದ ಅಧಿಕಾರಿಗಳು. ನೋಡಿ, ಈತ LET ಸಕ್ರಿಯನಾಗಿದ್ದಾನೆ ಭಯೋತ್ಪಾದಕ ಚಟುವಟಿಕೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಈತನನ್ನ ಹುಡುಕಿ ಈತನ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು ನೋಡಿ. ಇದು ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವಂತಹ ಘಟನೆ. ಅಹ್ಸಾನ್ ಅಹ್ಮದ್ ಶೇಖ್ ಮನೆಗ ಶೇಖ್ ಶೇಖ್ ಆಗಿ ಉಡಿಸ್ ಮಾಡಲಾಗಿದೆ. ಭಯೋತ್ಪಾದಕ ಸಂಘಟನೆಯಲ್ಲಿ ಈತನು ಕೂಡ ಸಕ್ರಿಯವಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನಾಧಿಕಾರಿಗಳು ಈತನ ಮನೆಯನ್ನ ಧ್ವಂಸ ಮಾಡಿದ್ದಾರೆ. ನೋಡಿ, ಈತನೇ ಮೊಬೈಲ್ ಇಟ್ಕೊಂಡು ಪೋಸ್ಟ್ ಕೊಡ್ತಿದ್ದಾನಲ್ಲ, ಈತನೇ. ಈತನ ಮನೆ ಈಗ ಧ್ವಂಸ ಆಗಿರುವಂತಹ ದೃಶ್ಯ ಇದು. LET ಸಕ್ರಿಯ ಭಯೋತ್ಪಾದಕದಲ್ಲಿ ಈತ ಸಕ್ರಿಯನಾಗಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂತದ್ದು ಜಮ್ಮು ಕಾಶ್ಮೀರದಲ್ಲಿ. ಈ ಹಿನ್ನೆಲೆಯಲ್ಲಿ ಈತನ ಮನೆ ಕೂಡ ಧ್ವಂಸ ಆಗಿದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿ ಕೂಡ ನೀಡಲಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡೆದಿದ್ದಾನೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿವೆಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವರಿಗೆ ಸೇರಿರುವಂತಹ ಒಂದು ಮನೆ ಉಡಿಸಾಗಿದೆ. ಅವನಿಗೆ ಸೇರಿರುವಂತಹ ಒಂದು ಮನೆ ಇದು. ಸೊ ಆತನ ಮನೆ ಕೂಡ ಈಗ ಉಡಿಸಾಗಿದೆ ಅಂತ ಗೊತ್ತಾಗ್ತಾ ಇದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿಯಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡ್ಕೊಂಡಿದ್ದಾನೆ. ಏನ್ ದೊಡ್ಡ ಡಾಕ್ಟ್ರು, ಇಂಜಿನಿಯರು ಅಥವಾ ವಿಜ್ಞಾನಿಗಳು ಅಂತ ತರಬೇತಿ ನನ್ನ ಮಕ್ಕಳಿಗೆ. ಏನಂದ್ರೆ ಬಾಂಬ್ ಹಾಕೋದು ಒಂದೇ ಕೆಲಸ ಭಯೋತ್ಪಾದಕ. ನೋಡಿ, ಇದಕ್ಕೆ ಬೇರೆ ಒಂದು ತರಬೇತಿ ಬೇರೆ ಇವರಿಗೆ, ನಿರಂತರವಾದ ತರಬೇತಿ. ಗಡಿ ನುಸುಳೋದು ಹೇಗೆ, ಯಾರ ಕಣ್ಣು ಹೇಗೆ ತಪ್ಪಿಸ್ಕೊಂಡು ಹೋಗೋದು, ಯಾರ ಮೇಲೆ ದಾಳಿ ಮಾಡೋದು, ಯಾವ ದೇಶದ ಮೇಲೆ ದಾಳಿ ಮಾಡೋದು. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನ ಪಡೆದಿದ್ದಾನೆ ಅಂತೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವನಿಗೆ ಸೇರುವಂತಹ ಒಂದು ಮನೆ ಕೂಡ ಈಗ ಉಡೀಸಾಗಿದೆ. ಶೋಧದ ಸಮಯದಲ್ಲಿ ಒಂದು ಐಇಡಿ ಪತ್ತೆಯಾಗಿದೆ. ಸ್ಥಳದಲ್ಲಿ ಐಇಡಿ ನಾಶಪಡಿಸಿದ್ದಾರೆ ಅಧಿಕಾರಿಗಳು. ಐಇಡಿ ಸ್ಥಳಾಂತರಿಸುವುದು ಅಪಾಯಕಾರಿ ಇದು. ಹೀಗಾಗಿ ಐಇಡಿಯನ್ನ ಸ್ಫೋಟಿಸಿದ ಅಧಿಕಾರಿಗಳು. ನೋಡಿ, ಅದನ್ನ ಎಲ್ಲಿಡೋಕೆ ಈತ ಬಳಸ್ಕೊಂಡಿದ್ನೋ, ಎಲ್ಲಿ ಯಾರ ಮನೆ ಹಾಳು ಮಾಡೋಕೆ ಈತ ಬಳಸ್ಕೊಳ್ಳೋಕೋಸ್ಕರ ಈತ ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ನು, ಅದನ್ನ ಇನ್ ಕೇಸ್ ಏನಾದ್ರೂ ಬೇರೆ ಕಡೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಇದೇ ಐಇಡಿ ಏನಾದ್ರೂ ಶೇಕ್ ಆದ್ರೆ ಅದು ಸ್ಥಳದಲ್ಲೇ ಸ್ಫೋಟಗೊಳ್ಳುತ್ತೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈ ಐಇಡಿಯನ್ನ ಸ್ಥಳಾಂತರ ಮಾಡಲಿಲ್ಲ, ಅದು ಅಪಾಯಕಾರಿ. ಹೀಗಾಗಿ ಈ ಐಇಡಿಯನ್ನ ಸ್ಫೋಟಿಸಿದ್ದಾರೆ ಅಲ್ಲೇ ಅಧಿಕಾರಿಗಳು. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಉಡಿಸಾಗಿದೆ. ಪಹಲ್ಗಾಂವ್ ಭಯೋತ್ಪಾದಕ ದಾಳಿಯ ಶಂಕಿತ LET ಸಕ್ರಿಯ ಭಯೋತ್ಪಾದಕ ಈತ ಅಹ್ಸಾನ್ ಅಹ್ಮದ್ ಶೇಖ್. ಪುಲ್ವಾಮಾದ ಮೊರಾನ್ ನಿವಾಸಿ ಹಸಾನ್ ಅಹ್ಮದ್. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಕೆಡವಿದ ಅಧಿಕಾರಿಗಳು. ನೋಡಿ, ಈತ LET ಸಕ್ರಿಯನಾಗಿದ್ದಾನೆ ಭಯೋತ್ಪಾದಕ ಚಟುವಟಿಕೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಈತನನ್ನ ಹುಡುಕಿ ಈತನ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಆ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು ನೋಡಿ. ಇದು ಜಮ್ಮು ಕಾಶ್ಮೀರದಲ್ಲಿ ನಡೆದಿರುವಂತಹ ಘಟನೆ. ಅಹ್ಸಾನ್ ಅಹ್ಮದ್ ಶೇಖ್ ಮನೆ ಈಗ ಶೇಕ್ ಶೇಕ್ ಆಗಿ ಉಡಿಸ್ ಮಾಡಲಾಗಿದೆ. ಭಯೋತ್ಪಾದಕ ಸಂಘಟನೆಯಲ್ಲಿ ಈತನು ಕೂಡ ಸಕ್ರಿಯವಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನಾಧಿಕಾರಿಗಳು ಈತನ ಮನೆಯನ್ನ ಧ್ವಂಸ ಮಾಡಿದ್ದಾರೆ. ನೋಡಿ, ಈತನೇ ಮೊಬೈಲ್ ಇಟ್ಕೊಂಡು ಪೋಸ್ಟ್ ಕೊಡ್ತಿದ್ದಾನಲ್ಲ, ಈತನೇ. ಈತನ ಮನೆ ಈಗ ಧ್ವಂಸ ಆಗಿರುವಂತಹ ದೃಶ್ಯ ಇದು. LET ಸಕ್ರಿಯ ಭಯೋತ್ಪಾದಕದಲ್ಲಿ ಈತ ಸಕ್ರಿಯನಾಗಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂತದ್ದು ಜಮ್ಮು ಕಾಶ್ಮೀರದಲ್ಲಿ. ಈ ಹಿನ್ನೆಲೆಯಲ್ಲಿ ಈತನ ಮನೆ ಕೂಡ ಧ್ವಂಸ ಆಗಿದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿ ಕೂಡ ನೀಡಲಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡೆದಿದ್ದಾನೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿವೆಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವರಿಗೆ ಸೇರಿರುವಂತಹ ಒಂದು ಮನೆ ಉಡಿಸಾಗಿದೆ. ಅವನಿಗೆ ಸೇರಿರುವಂತಹ ಒಂದು ಮನೆ ಇದು. ಸೊ ಆತನ ಮನೆ ಕೂಡ ಈಗ ಉಡಿಸಾಗಿದೆ ಅಂತ ಗೊತ್ತಾಗ್ತಾ ಇದೆ. ಅಹ್ಸಾನ್ಗೆ pakistan ದಲ್ಲಿ ಭಯೋತ್ಪಾದಕ ತರಬೇತಿಯಾಗಿದೆ. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನು ಪಡ್ಕೊಂಡಿದ್ದಾನೆ. ಏನ್ ದೊಡ್ಡ ಡಾಕ್ಟ್ರು, ಇಂಜಿನಿಯರು ಅಥವಾ ವಿಜ್ಞಾನಿಗಳು ಅಂತ ತರಬೇತಿ ನನ್ನ ಮಕ್ಕಳಿಗೆ. ಏನಂದ್ರೆ ಬಾಂಬ್ ಹಾಕೋದು ಒಂದೇ ಕೆಲಸ ಭಯೋತ್ಪಾದಕ. ನೋಡಿ, ಇದಕ್ಕೆ ಬೇರೆ ಒಂದು ತರಬೇತಿ ಬೇರೆ ಇವರಿಗೆ, ನಿರಂತರವಾದ ತರಬೇತಿ. ಗಡಿ ನುಸುಳೋದು ಹೇಗೆ, ಯಾರ ಕಣ್ಣು ಹೇಗೆ ತಪ್ಪಿಸ್ಕೊಂಡು ಹೋಗೋದು, ಯಾರ ಮೇಲೆ ದಾಳಿ ಮಾಡೋದು, ಯಾವ ದೇಶದ ಮೇಲೆ ದಾಳಿ ಮಾಡೋದು. 2018ರಲ್ಲಿ ಭಯೋತ್ಪಾದಕ ತರಬೇತಿಯನ್ನ ಪಡೆದಿದ್ದಾನೆ ಅಂತೆ ಅಹ್ಸಾನ್. ಇತ್ತೀಚೆಗೆ ಕಾಶ್ಮೀರ ಕಣಿಯೊಳಗೆ ನುಸುಳಿದ್ದಾನೆ ಅಹ್ಸಾನ್. ಅಹ್ಸಾನ್ ಶೇಖ್ ಅವನಿಗೆ ಸೇರುವಂತಹ ಒಂದು ಮನೆ ಕೂಡ ಈಗ ಉಡೀಸಾಗಿದೆ. ಶೋಧದ ಸಮಯದಲ್ಲಿ ಒಂದು ಐಇಡಿ ಪತ್ತೆಯಾಗಿದೆ. ಸ್ಥಳದಲ್ಲಿ ಐಇಡಿ ನಾಶಪಡಿಸಿದ್ದಾರೆ ಅಧಿಕಾರಿಗಳು. ಐಇಡಿ ಸ್ಥಳಾಂತರಿಸುವುದು ಅಪಾಯಕಾರಿ ಇದು. ಹೀಗಾಗಿ ಐಇಡಿಯನ್ನ ಸ್ಫೋಟಿಸಿದ ಅಧಿಕಾರಿಗಳು. ನೋಡಿ, ಅದನ್ನ ಎಲ್ಲಿಡೋಕೆ ಈತ ಬಳಸ್ಕೊಂಡಿದ್ನೋ, ಎಲ್ಲಿ ಯಾರ ಮನೆ ಹಾಳು ಮಾಡೋಕೆ ಈತ ಬಳಸ್ಕೊಳ್ಳೋಕೋಸ್ಕರ ಈತ ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ನೋ, ಅದನ್ನ ಇನ್ ಕೇಸ್ ಏನಾದ್ರೂ ಬೇರೆ ಕಡೆ ಸ್ಥಳಾಂತರ ಮಾಡುವಂತ ಸಂದರ್ಭದಲ್ಲಿ ಇದೇ ಐಇಡಿ ಏನಾದ್ರೂ ಶೇಕ್ ಆದ್ರೆ ಅದು ಸ್ಥಳದಲ್ಲೇ ಸ್ಫೋಟಗೊಳ್ಳುತ್ತೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈ ಐಇಡಿಯನ್ನ ಸ್ಥಳಾಂತರ ಮಾಡಲಿಲ್ಲ, ಅದು ಅಪಾಯಕಾರಿ. ಹೀಗಾಗಿ ಈ ಐಇಡಿಯನ್ನ ಸ್ಫೋಟಿಸಿದ್ದಾರೆ ಅಲ್ಲೇ ಅಧಿಕಾರಿಗಳು.